ಹಾಯ್, ಹಲೋ, ನಮಸ್ಕಾರ. Welcome to Anikaabhishek cooking and vlogs channel. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅನ್ಕೋತೀನಿ. ನಾನಂತೂ ತುಂಬಾ ಆರಾಮಾಗಿದ್ದೀನಿ. ಸೊ ನನ್ನ eighth day twenty one days weight loss ಚಾಲೆಂಜ್ನ eighth day routine ಇದು. ಸೊ ಬೆಳಗ್ಗೆನೇ ನಮ್ಮ ಸುದ್ರಿಗೆ ಗುಡ್ ಮಾರ್ನಿಂಗ್ ಹೇಳಿಬಿಟ್ಟು ನಾನು ನಾರ್ಮಲಿ ರೆಗ್ಯುಲರಾಗಿ ಹಾಟ್ ವಾಟರ್ ಕುಡ್ದೇ ಕುಡಿತೀನಿ, ಅದೆಲ್ರಿಗೂ ನಿಮಗೆ ಗೊತ್ತು. ಸೊ ವಾಕ್ ಹೋಗೋದಕ್ಕೂ ಮುಂಚೆ ಹಾಟ್ ವಾಟರ್ ಕುಡಿಯೋಣ ಅಂಥೇಳಿ ಗ್ಯಾಸ್ ಮೇಲೆ ಒಂದು ಗ್ಲಾಸಷ್ಟು ವಾಟರನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ಸೊ ಆ ಒಂದು ವಾಟರ್ಗೆ ಒಂದು ಸಿನಮನ್ ಪೀಸು, ಒಂದು ಲವಂಗ, ಹಾಗೆ ಸ್ವಲ್ಪ ಜೀರಿಗೆ, ಅದ್ರ ಜೊತೆಗೆ ಸ್ವಲ್ಪ ಸೋಂಪು, ಅದ್ರ ಜೊತೆಗೆ ಒಂದು ಇಂಚಷ್ಟು ಶುಂಠಿ, ಅದಷ್ಟನ್ನು ಆ್ಯಡ್ ಮಾಡಿಕೊಂಡು ನಾನಿಲ್ಲಿ ಕುದಿಸ್ಕೊತಾ ಇದ್ದೀನಿ. ಶುಂಠಿ ಬಂದು ಒಣ ಶುಂಠಿ, ಹಸಿ ಶುಂಠಿ ಅಲ್ಲ. ಸೊ ನೋಡಿ, ಇದಿಷ್ಟನ್ನು ನಾನೇನು ತೋರಿಸ್ತಾ ಇದ್ದೀನಲ್ಲ ಅದಷ್ಟನ್ನು ಇಲ್ಲಿ ನಾನು ಕುದಿಯೋದಕ್ಕೆ ಹಾಕ್ತಾ ಇದ್ದೀನಿ. ಸೊ ನೀರಂತೂ ಪೂರ್ತಿಯಾಗಿ ಕುದಿಬೇಕು, ಹಾಗಾಗಿ ಚೆನ್ನಾಗಿ ಇದನ್ನು ಕುದಿಯೋದಕ್ಕೆ ಹಾಕಿಬಿಟ್ಟು ಅದೊಂದು ಕಲರು ಫ್ಲೇವರು ಎಲ್ಲನೂ ಬಿಟ್ಕೊಳ್ಳೋವರೆಗೂ ಕುದಿಸ್ಕೋಬೇಕಾಗತ್ತೆ. ಅಟ್ಲೀಸ್ಟ್ ಒಂದು ಅರ್ಧ ಇಂಚಷ್ಟಾದರೂ ನೀರು ಕುದ್ದು ಕುದ್ದು ಬಾಯ್ಲ್ ಆಗಬೇಕು. ಹಾಗಾಗಿ ಅಲ್ಲಿವರೆಗೂ ನಾನು ಚಿಯಾ ಸೀಡ್ಸು ಮತ್ತು ಬಾದಾಮ್ ಬಾದಾಮಿ ಅದ್ರ ಜೊತೆಗೆ ವಾಲ್ನಟ್ಸ್ನ ನೆನೆಸ್ತಾ ಇದ್ದೀನಿ. ವಾಕ್ ಮುಗಿಸ್ಕೊಂಡು ಬಂದಮೇಲೆ ನಾನು ಇದನ್ನು ತಿಂತೀನಿ, ಹಾಗಾಗಿ ಇದನ್ನು ನೆನೆಸ್ಕೊತಾ ಇದ್ದೀನಿ. ಸೊ ಇದಿಷ್ಟನ್ನು ನೀಟಾಗಿ ನೀರಲ್ಲಿ ಹಾಕಿ ಚೆನ್ನಾಗಿ ನೆನೆಸಿದ ಮೇಲೆ ಚಿಯಾ ಸೀಡ್ಸು ಹಾಗೆ ಸಬ್ಜಾ ಸೀಡ್ಸ್ ಎರಡರಲ್ಲಿ ಬಾಡಿ ಕೂಲ್ ಆಗಬೇಕು, ತುಂಬ ಬಾಡಿ ಡಿಹೈಡ್ರೇಟ್ ಆಗಿದೆ ಅಂತಂದರೆ ಸಬ್ಜಾ ಸೀಡ್ಸ್ನ ಯೂಸ್ ಮಾಡಿ, ಇಲ್ಲ ಹೈಡ್ರೇಟಲ್ಲಿದೆ ಪರವಾಗಿಲ್ಲ ಅಂದರೆ ಚಿಯಾ ಸೀಡ್ಸ್ನ ಯೂಸ್ ಮಾಡಿ. ಇದೆರಡು ಡಿಫ್ರೆನ್ಸ್ ಇದೆ. ನಾನು ನನಗೆ ಚಿಯಾ ಸೀಡ್ಸ್ನೇ ಜಾಸ್ತಿ ಪ್ರಿಫೇರ್ ಮಾಡ್ತಾಯಿದ್ದೀನಿ. ಬಟ್ ತಿನ್ನೋ ಫುಡ್ಡಲ್ಲಿ ಜಾಸ್ತಿ ಬಾಡಿ ಡಿಹೈಡ್ರೇಟ್ ಆಗ್ತಾಯಿದೆ, ಅಷ್ಟೊಂದು ಓವರ್ ಹೀಟ್ ಆಗ್ತಿದೆ ಅಂದರೆ ದಯವಿಟ್ಟು ಸಬ್ಜಾ ಸೀಡ್ಸ್ನ ಯೂಸ್ ಮಾಡಿ. ಸೊ ಇಷ್ಟರಲ್ಲಿ ಈಗ ನೀರು ಕೂಡ ಕಾದಿದೆ. ಕಾದಿರೋದನ್ನು ಆಫ್ ಮಾಡಿ ನಾನಿಲ್ಲಿ ಇದನ್ನು ಶೋಧಿಸ್ಕೊಂಡು ಒಂದು ಗ್ಲಾಸಷ್ಟು ನೀರನ್ನು ಈಗ ಕುಡಿತಾ ಇದ್ದೀನಿ. ವಾಕ್ ಹೋಗೋದಕ್ಕೂ ಮುಂಚೆ ಈ ರೀತಿ ವಾಟರನ್ನು ಕುಡಿಯೋದ್ರಿಂದ ಬಾಡಿ ಡಿಟಾಕ್ಸ್ ಆಗುತ್ತೆ, ಯೂಸ್ಫುಲ್ಲು. ಹಾಗಾಗಿ ಸೊ ಟೈಮ್ ಬಂದು ಆಲ್ಮೋಸ್ಟ್ ಫೈವ್ ಫಿಫ್ಟಿ ಫೋರ್. ಈಗ ನಾನು ನೋಡಿ ಇಲ್ಲೇ ಗೊತ್ತಾಗ್ತಾ ಇದೆ ಏಯ್ತ್ ಡೇಯ ನನ್ನ ರೊಟೀನ್ ಇದು. ಸೊ ಈಗ ನಾನು ಒಂದು ಫೈವ್ ಫಿಫ್ಟಿ ಸಿಕ್ಸ್ಗೆ ಕರೆಕ್ಟಾಗಿ ವಾಕ್ನ ಸ್ಟಾರ್ಟ್ ಮಾಡಿದ್ದೀನಿ. ಅರೌಂಡು ಹಾಗೆ ವಾಕೆಲ್ಲ ಮುಗಿಸಿ ಒಂದು ಟೆನ್ ತೌಸಂಡ್ ಸ್ಟೆಪ್ಸನ್ನ ಕೂಡ ಕಂಪ್ಲೀಟ್ ಮಾಡಿ ಅಲ್ಲೇ ಏರಿಯಾದಲ್ಲೇ ಒಂದು ಕಡೆ ವಾಕ್ ನಡೀತಾ ಇತ್ತು, ಹಾಗಾಗಿ ವಾಕ್ ಕೂಡ ಮಾಡಿ ಎಕ್ಸಸೈಸ್ ಕೂಡ ಮಾಡಿದೆ. ಯಾವಾಗಲೂ ಲೇಡೀಸ್ ಇರ್ತಾ ಇರಲಿಲ್ಲ ಅಂತೇಳಿ ಅಲ್ಲಿ ಹೋಗ್ತಾ ಇರಲಿಲ್ಲ, ಅಲ್ಲಿ ಯಾರೂ ರೆಗ್ಯುಲರಾಗಿ ಮಾಡಲ್ಲ, ಒಂಥರ ಪಾಳು ಬಿದ್ದಿರೋ ಬಂಗ್ಲೆ ಥರ ಆಳೂರಲ್ಲಿ ಉಳ್ದೋನೆ ಗೌಡ ಅಂತ ನಾವು ಹೋಗಿ ವಾಕ್ ಮಾಡ್ತಿದ್ದೀವಿ. ಸೊ ಕಂಪ್ಲೀಟಾಗಿ ಸುಮಾರಷ್ಟು ವಾಕ್ ಮಾಡಿದೆ. ಅದಾದಮೇಲೆ ten thousand four hundred and ninety four steps complete ಆಗಿತ್ತು ಇವತ್ತಿನ ದಿನ. ಸೊ ಮನೆಯಲ್ಲಿ ಬಂದು ಎಕ್ಸಸೈಸ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಾನು ಅಲ್ಲೇ ಎಲ್ಲ ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರೇ ಎಕ್ಸಸೈಸ್ ಮಾಡಿದ್ದೆ ಅನಿಸುತ್ತೆ. ಹಾಗಾಗಿ ನಾನು ಮನೇಲಿ ಬಂದು ಏನೂ ಎಕ್ಸಸೈಸ್ ಮಾಡ್ತಿಲ್ಲ. ಫ್ರೆಶ್ ಅಪ್ ಆಗಿ ಎಲ್ಲ ಆದಮೇಲೆ ಈ ರೀತಿ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ತೊಗೋತಾ ಇದ್ದೀನಿ.
ಒಂದು ಕಪ್ಪು ವಾಟರ್ ಮಿಲನ್ ಫ್ರೂಟು, ಎರಡು ಮೊಟ್ಟೆ ಬೇಯಿಸಿರುವಂಥದ್ದು, ಹಾಗೆ ಅದ್ರ ಜೊತೆ ಬೇಯಿಸಿರುವಂಥ ಓಟ್ಸ್ ಒಂದು ಟ್ವೆಂಟಿ ಗ್ರಾಮ್ಸ್ ಇರ್ಬೋದು, ಓಟ್ಸ್ ಗಂಜಿ ಅಂತಲೇ ಅಂದ್ಕೊಳ್ಳಿ. ಸೊ ಇದಿಷ್ಟನ್ನು ತೊಗೊಂಡು ಒಂದು ಗ್ರೀನ್ ಟೀನ ಇದ್ರ ಜೊತೆಗೇ ತೊಗೊಳ್ತಾ ಇದ್ದೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಪ್ರೋಟೀನ್ ರಿಚ್ ಆಗಿರಬೇಕು, ಹಾಗಾಗಿ ಮೊಟ್ಟೆನ ತೊಗೊಂಡಿರುವಂಥದ್ದು. ಫ್ರೂಟ್ ಮಸ್ಟ್ ಆ್ಯಂಡ್ should ಇರಲೇಬೇಕು. ಓಟ್ಸ್ ರೆಗ್ಯುಲರ್ ಒಂದು ದಿನದಲ್ಲಿ ಒನ್ ಟೈಮ್ ಓಟ್ಸ್ ಇದ್ದೇ ಇರುತ್ತೆ. ಸೊ ಇದಿಷ್ಟನ್ನು ಇವಾಗ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟಾಗಿ ತೊಗೊಳ್ತಾ ಇದ್ದೀನಿ. ವೆಯ್ಟ್ ಲಾಸ್ ಮಾಡಲೇಬೇಕು ಅನ್ನೋ ಡಿಸಿಷನ್ ಇತ್ತು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಡೆಡಿಕೇಶನ್ ಇರಲೇಬೇಕು. ಈ ಹಂಡ್ರೆಡ್ ಪರ್ಸೆಂಟ್ ಡೆಡಿಕೇಶನ್ ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ನಾವು ಎಷ್ಟು ಊಟ ಕಡಿಮೆ ತಿಂದರೂ, ನಾವು ಎಷ್ಟು ಎಕ್ಸಸೈಸ್ ಮಾಡಿದ್ರು ವೇಸ್ಟು. ಸೊ ನಾವೇನು ಮಾಡ್ತಾಯಿದ್ದೀವಲ್ಲ ಅದನ್ನು ಹಾನೆಸ್ಟಾಗಿ ಮಾಡಬೇಕು. ಸೊ ನೆಕ್ಸ್ಟು ನನ್ನ ಮಧ್ಯಾಹ್ನದ ಲಂಚ್ ಬಂದು ಒಂದು ಕಪ್ಪಷ್ಟು ವಾಟರ್ ಮಿಲನ್, ಒಂದು ಕಪ್ಪಷ್ಟು ರೈಸು, ಅದಕ್ಕೆ ಹಲಸಿನಕಾಯಿ ಸಾಂಬಾರು ಮಾಡಿದ್ದೆ, ಆ ಸಾಂಬಾರನ್ನೇ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸೌತೆಕಾಯಿ, ಒಂದು ಮೊಟ್ಟೆನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ನೈಟಿಗೆ ಏನು ತೊಗೊಂಡಿದ್ದೆ ಅಂದರೆ ಒಂದು ಡ್ರೈ ಚಪಾತಿ, ಅದ್ರ ಜೊತೆಗೆ ಮೊಟ್ಟೆ ನುಗ್ಗೆ ಸೊಪ್ಪು ಹುರಿದಿರುವಂಥ ಫ್ರೈ. ಇದಿಷ್ಟೂ ಇವತ್ತು ನೈಟ್ಗೆ ಡಿನ್ನರಾಗಿ ತೊಗೋತಾ ಇದ್ದೀನಿ. ಯಾಕೆ ಇಲ್ಲಿ ಏನೂ ಸಲಾಡ್ಸ್ ತೊಗೊಂಡಿಲ್ಲ ಅಂದರೆ ಮಧ್ಯಾಹ್ನ ಫುಲ್ ಪ್ರೋಟೀನ್ ರಿಚ್ ಆಗಿ ಊಟ ಮಾಡಿದ್ದೀನಿ, ಹಾಗಾಗಿ. ಸೊ ನೋಡಿದ್ರಲ್ಲ ವಿಡಿಯೋ ಹೇಗಿದೆ ಅಂತ. ಇದಾಗಿತ್ತು ನನ್ನ ಏಯ್ತ್ ಡೇಯ food routine. So twenty one days weight loss ಚಾಲೆಂಜ್ನಲ್ಲಿ eighth day ಕೂಡ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಆಗಿದೆ. ಮತ್ತು ನೈನ್ತ್ ಡೇಯಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.